Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಇಡೀ ದೇಶದಲ್ಲಿ ಈಗ ಅಯೋಧ್ಯೆಯ ರಾಮ ಮಂದಿರದ್ದೇ ಜಪ. ಕಳೆದ ಒಂದು ತಿಂಗಳಿನಿಂದ ದೇಶದ ರಾಜಕಾರಣ ಪೂರ್ತಿ ಅಯೋಧ್ಯೆಯ ರಾಮ ಮಂದಿರದ ಸುತ್ತವೇ ಗಿರಕಿ ಹೊಡಿತಾ ಇದೆ. ಮಾಧ್ಯಮಗಳು ಕೂಡ ರಾಮ ಮಂದಿರದಲ್ಲೇ ಬಿಡಾರ ಹೂಡಿದೆ. ಟಿವಿ ಆನ್ ಮಾಡಿದರೆ ಸಾಕು, ಕೇವಲ ರಾಮ ಮಂದಿರ ಮತ್ತು ಮೋದಿಯವರದ್ದೇ ವಿಷಯ. ಪೇಪರ್ ತೆರೆದ್ರೂ ಅದೇ ಸೇಮ್. ಹಾಗಿದ್ರೆ ರಾಮ ಮಂದಿರ ಯಾಕಿಷ್ಟು ದೊಡ್ಡ ವಿಷಯವಾಗಿದೆ? ಉತ್ತರ ಕಂಡುಕೊಂಡ್ರೆ ಅಲ್ಲಿ ಸಿಗುವುದು ಮುಂದಿನ ಲೋಕಸಭಾ ಚುನಾವಣೆ ಮತ್ತು BJP ಯ ರಾಮ ಮಂದಿರ ಪಾಲಿಟಿಕ್ಸ್. ಈ ದೇಶದಲ್ಲಿ ಈಗಲೂ ಜೀವಂತವಾಗಿರೋ ತಲೆಮಾರಿನ ಎದುರಲ್ಲೇ ನಡೆದ ಒಂದು ಮಹಾ ಅಪರಾಧ, ಒಂದು ಮಹಾ ನ್ಯಾಯ. ಆ ಅಪರಾಧ ಈಗ ನ್ಯಾಯವಾಗಿ ಬದಲಾಗಿದೆ. ಒಂದು ವರ್ಗದ ಜನರು ಮಾಡಿರೋ ಅಪರಾಧ ಕೃತ್ಯಗಳು ಈಗ ಶೌರ್ಯ ಎನಿಸ್ಕೊಳ್ತಾ ಇದೆ. ಅಂದು ಅಪರಾಧ ಎಸಗಿದವರನ್ನ ಇಂದು ವೀರ ಶೂರರು ಅಂತ ಕರೆಯಲಾಗ್ತಾ ಇದೆ. ಯಾವ ಕೃತ್ಯವನ್ನ ಅಪರಾಧ ಎಂದು ಸುಪ್ರೀಂ ಕೋರ್ಟ್ ಹೇಳಿತ್ತೋ ಆ ಅಪರಾಧ ಎಸಗಿದವರನ್ನ ಈ ದೇಶದಲ್ಲಿ ಬಹಿರಂಗವಾಗಿ ಸನ್ಮಾನ ಮಾಡಲಾಗ್ತಾ ಇದೆ. ಇದು ಸಂವಿಧಾನದಡಿ ಕಾರ್ಯನಿರ್ವಹಿಸುವ ಒಂದು ದೊಡ್ಡ ಪ್ರಜಾಪ್ರಭುತ್ವ ದೇಶದ ದುರಂತದ ಮುನ್ನಡಿ ಎಂದು ಹೇಳಬೇಕಷ್ಟೆ. ಹೀಗಾಗಿ ಈ ಹೊತ್ತಲ್ಲಿ ನಮಗೆ ಕೆಲವೊಂದು ಸತ್ಯಗಳನ್ನ ಹೇಳಲೇಬೇಕಾಗಿದೆ, ಕೆಲವೊಂದು ಪ್ರಶ್ನೆಗಳನ್ನ ಕೇಳಲೇಬೇಕಾಗಿದೆ. ಇಲ್ಲಾಂದ್ರೆ ಇತಿಹಾಸ ನಮ್ಮನ್ನ ಕ್ಷಮಿಸಲ್ಲ. 2.5 ಎಕರೆಯ ಒಂದು ಭೂ ಒಡೆತನದ ವಿವಾದ, ಒಂದು ಸಿವಿಲ್ ಡಿಸ್ಪ್ಯೂಟ್, ಬ್ರಿಟಿಷರ ಒಡೆದು ಆಳುವ ನೀತಿಯ ಭಾಗವಾಗಿ ಆರಂಭವಾದ ವಿವಾದ ಅದು. ಅದು ಕೇವಲ ಒಂದು ರಾಜ್ಯದ, ಒಂದು ಜಿಲ್ಲೆಯ, ಒಂದು ನಗರದ ಜನರ ಮಧ್ಯೆ ಇದ್ದ ನಂಬಿಕೆ ಮತ್ತು ವಾಸ್ತವಗಳ ನಡುವಿನ ವ್ಯಾಜ್ಯ ಆಗಿತ್ತು. ಪುರಾಣ ಮತ್ತು ಇತಿಹಾಸದ ನಡುವಿನ ತಿಕ್ಕಾಟ ಅದಾಗಿತ್ತು. ನಿಜವಾಗಿಯೂ ಅಯೋಧ್ಯೆಯ ಭೂ ವಿವಾದಕ್ಕೂ ಪೂರ್ತಿ ಭಾರತಕ್ಕೂ ಸಂಬಂಧವೇ ಇರಲಿಲ್ಲ. ಸಂಘ ಪರಿವಾರ ರಥಯಾತ್ರೆ ಹೊರಡುವ ಮುನ್ನ ಅದು ದೇಶದ ವಿಷಯವೇ ಆಗಿರಲಿಲ್ಲ. ಅದು ಫೈಜಾಬಾದ್ ಜಿಲ್ಲೆಗೆ ಸೀಮಿತವಾಗಿದ್ದ ವಿಷಯವಾಗಿತ್ತು. ಕೊನೆಗೆ ಬ್ರಿಟಿಷರು ಬಿತ್ತಿದ ಒಡೆದು ಆಳುವ ನೀತಿಯ ಬೀಜಗಳು ಹೆಮ್ಮರವಾಯಿತು. ಮಸೀದಿಯನ್ನ ಮಂದಿರ ಎಂದು ಹಕ್ಕು ಸಾಧಿಸಲಾಯಿತು. ಬ್ರಿಟಿಷರ ಕಾಲದಲ್ಲೂ ನಡೆಯದ ಅನ್ಯಾಯ ಸ್ವಾತಂತ್ರ್ಯ ಭಾರತದಲ್ಲಿ ನಡೆದೇ ಹೋಯಿತು.
1528ರಿಂದ 1949ರವರೆಗೆ 420 ವರ್ಷಗಳ ಕಾಲ ಮುಸ್ಲಿಮರು ನಮಾಜ್ ನಿರ್ವಹಿಸ್ತಾ ಇದ್ದ ಮಸೀದಿಯನ್ನ ಬಂದ್ ಮಾಡಲಾಯಿತು. ಅಂದಿನ ಫೈಜಾಬಾದ್ ಜಿಲ್ಲೆಯ ಮುಖ್ಯನ ಮನೆಯಲ್ಲಿ ಷಡ್ಯಂತ್ರ ನಡೆಯಿತು. ಜಾತ್ಯತೀತ ಎಂದು ಕರೆಸಿಕೊಳ್ಳುವ ಸರ್ಕಾರವೇ ಕಣ್ಮುಚ್ಚಿ ಕುಳಿತಿತ್ತು. ಪ್ರಕರಣ ನ್ಯಾಯಾಲಯದ ಮೆಟ್ಟಿಲೇರಿತು. ಪ್ರಕರಣ ಕೋರ್ಟ್ನಲ್ಲಿರುವಾಗಲೇ ಮಸೀದಿಯ ಜಾಗದಲ್ಲಿ ರಾಮನ ಪೂಜೆಗೆ ಅವಕಾಶ ಮಾಡಿಕೊಟ್ರು. ಈ ಅವಕಾಶ ಮಾಡಿಕೊಟ್ಟವರು ಮುಸ್ಲಿಮರ ರಕ್ಷಕರೆನ್ನುವ ಪಕ್ಷದ ಸರ್ಕಾರವೇ ಆಗಿತ್ತು. ಈ ಅವಕಾಶ ಸಿಕ್ಕಿದ್ದೇ ತಡ ಸಂಘ ಪರಿವಾರ ಮತ್ತು BJP ಯ ದ್ವೇಷ ಸಿದ್ಧಾಂತ ಬಿಲದಿಂದ ಹೊರಬಂದು ರಥಯಾತ್ರೆಗಳು ನಡೆದು ಅಮಾಯಕರ ನೆತ್ತರು ಹರಿಯಿತು. ಬಳಿಕ ದ್ವೇಷದ ಸಿದ್ಧಾಂತದ ಜನರು ಬಾಬರಿ ಮಸೀದಿಗೆ ನುಗ್ಗಿ ಮಸೀದಿಯನ್ನ ಧ್ವಂಸಗೈದರು. ಅಂದಿನ ಸೋ ಕಾಲ್ಡ್ ಜಾತ್ಯತೀತ ಸರ್ಕಾರ ಬಾಬರಿ ಮಸೀದಿಯನ್ನ ಕೆಡುವಾಗ ಕಣ್ಮುಚ್ಚಿಕೊಳ್ತಿತ್ತು. ಅಂತಿಮವಾಗಿ ನ್ಯಾಯಾಂಗ ಕೂಡ ನ್ಯಾಯ ಕೊಡದೆ ತೀರ್ಪನ್ನಷ್ಟೇ ಕೊಟ್ಟಿತ್ತು. ಅಯೋಧ್ಯೆಯ 2.5 ಎಕರೆ ಜಮೀನು ವಿವಾದದಲ್ಲಿ ಕೇಂದ್ರ ಸರ್ಕಾರ ಪಾರ್ಟಿಯೇ ಆಗಿರಲಿಲ್ಲ. ಸುಪ್ರೀಂ ಕೋರ್ಟ್ ಅಂತಿಮವಾಗಿ 2 ಅರ್ಜಿಗಳನ್ನಷ್ಟೇ ಮಾನ್ಯ ಮಾಡಿತ್ತು. ಒಂದು ನಿರ್ಮೋಹಿ ಅಖಾರ, ಮತ್ತೊಂದು ಉತ್ತರ ಪ್ರದೇಶದ ಸುನ್ನಿ ವಕ್ಫ್ ಬೋರ್ಡ್. ಇಬ್ಬರ ಮಧ್ಯೆ ಇದ್ದಿದ್ದು ಅಯೋಧ್ಯೆಯ ಬಾಬರಿ ಮಸೀದಿ ಇದ್ದ 2.5 ಎಕರೆಯ ಮಾಲಕತ್ವದ ಕಾನೂನು ಹೋರಾಟ ಆಗಿತ್ತು. ಇಬ್ಬರು ಅರ್ಜಿದಾರರು ಭೂಮಿಯ ಒಡೆತನದ ಬಗ್ಗೆ ನ್ಯಾಯ ಕೇಳಿದರೆ ಹೊರತು ಅವರು ಮಂದಿರವನ್ನ ಕೇಳಿರಲಿಲ್ಲ, ಮಸೀದಿಯನ್ನ ಕೇಳಿರಲಿಲ್ಲ. ಇಲ್ಲಿ ಸುಪ್ರೀಂ ಕೋರ್ಟ್ ಮಾನ್ಯ ಮಾಡಿರೋ ಇಬ್ಬರು ಅರ್ಜಿದಾರರಿಗೆ ಯಾವುದೇ ನ್ಯಾಯ ಸಿಗಲಿಲ್ಲ. ಭೂ ಒಡೆತನದ ಹಕ್ಕು ಕೇಳಿದ ಇಬ್ಬರಿಗೂ ಭೂಮಿ ಸಿಗಲಿಲ್ಲ. ಅಲ್ಲಿ ರಾಮ ಮಂದಿರ ಆಗಬೇಕು ಎಂದು ಹೇಳ್ತಿದ್ದುದು ಸಂಘ ಪರಿವಾರ ಮತ್ತು BJP ಆಗಿತ್ತು. ಮಂದಿರ ವಹಿ ಬನಾಯೆಂಗೆ ಅನ್ನೋದು ಅವರ ಘೋಷಣೆಯಾಗಿತ್ತು. BJP ಪ್ರತಿ ಪ್ರಣಾಳಿಕೆಯಲ್ಲೂ ರಾಮ ಮಂದಿರ ನಿರ್ಮಾಣದ ವಾಗ್ದಾನವೂ ಕೊಟ್ಟಿತ್ತು. ಹೀಗಾಗಿ ಕೋರ್ಟ್ ಕೊಟ್ಟ ತೀರ್ಪು ಒತ್ತಡಕ್ಕೆ ಮಣಿದು ಕೊಟ್ಟ ತೀರ್ಪು ಅಂತ ಇಲ್ಲಿ ಟೀಕೆಗೆ ಗುರಿಯಾಗಿದೆ. ಒಂದು ಪಕ್ಷದ ಪ್ರಣಾಳಿಕೆ ಮತ್ತು ಘೋಷಣೆಗಳನ್ನ ಪೂರ್ತಿಗೊಳಿಸಲು ಕೊಟ್ಟ ತೀರ್ಪಿನಂತೆ ಆ ತೀರ್ಪು ಇತ್ತು ಎಂಬ ಅಭಿಪ್ರಾಯ ವ್ಯಕ್ತವಾಗಿತ್ತು. ಸುಪ್ರೀಂ ಕೋರ್ಟ್ ತನ್ನ ಅಂತಿಮ ತೀರ್ಪಿನಲ್ಲಿ ರಾಮ ಮಂದಿರ ನಿರ್ಮಿಸಲು ಟ್ರಸ್ಟ್ ನಿರ್ಮಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಆದೇಶ ಕೊಡ್ತು. ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಮೋದಿ ನೇತೃತ್ವದ ಕೇಂದ್ರದ BJP ಸರ್ಕಾರ ಅಲ್ಲಿ ರಾಮ ಮಂದಿರ ನಿರ್ಮಿಸಲು ಟ್ರಸ್ಟ್ ನಿರ್ಮಿಸಿತು. ಅದು ಸಂಘ ಪರಿವಾರದ ಜನರೇ ತುಂಬಿಕೊಂಡಿರುವ ಟ್ರಸ್ಟ್ ಕೂಡ ಆಗಿದೆ. ಹೀಗಾಗಿ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗ್ತಿರೋದು ರಾಮ ಮಂದಿರವೋ, ಸಂಘ ಪರಿವಾರದ ಮಂದಿರವೋ, BJP ಯ ಮಂದಿರವೋ ಅಥವಾ ಹಿಂದೂಗಳ ಮಂದಿರವೋ ಎಂಬ ಪ್ರಶ್ನೆಗಳು ಸಹಜವಾಗಿ ಉದ್ಭವಿಸಿದೆ.
ಇನ್ನು ರಾಮ ಮಂದಿರ ಲೋಕಾರ್ಪಣೆಯಾಗ್ತಿರೋ ಈ ಹೊತ್ತಲ್ಲಿ ದೇಶದಲ್ಲಿ ದೊಡ್ಡ ರಾಜಕೀಯವೇ ನಡೀತಾ ಇದೆ. BJP ಮತ್ತು ಸಂಘ ಪರಿವಾರ ರಾಮ ಮಂದಿರ ತನ್ನದು ಎಂಬಂತೆ ವರ್ತಿಸ್ತಾ ಇದೆ. ಅದಕ್ಕೆ ತಕ್ಕಂತೆ ಗೋಧಿ ಮೀಡಿಯಾಗಳು ನಡೆದುಕೊಳ್ತಾ ಇದೆ. ಇನ್ನೊಂದೆಡೆ ಹಿಂದೂ ಧರ್ಮದೊಳಗಿನ ಪಂಥಗಳ ನಡುವೆಯೂ ಅಸಮಾಧಾನ ಹೊಗೆ ಕಾಣಿಸ್ಕೊಂಡಿದೆ. ರಾಜಕಾರಣಿಗಳಂತೂ ಬೇಕಾಬಿಟ್ಟಿಯಾಗಿ ಹೇಳಿಕೆ ಪ್ರತಿ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಯಾವ ರಾಮನನ್ನ ಇಡೀ ಭಾರತದ ಆದರ್ಶ ಎಂದು ಇವರು ಹೇಳಿಕೊಳ್ತಾರೋ, ಯಾವ ರಾಮ ಮಂದಿರವನ್ನ ಪೂರ್ತಿ ಹಿಂದೂಗಳಿಗೆ ಸೇರಿದ್ದು ಅಂತ ಹೇಳ್ತಾರೋ, ಅದೇ ರಾಮ ಮತ್ತು ಮಂದಿರವನ್ನ ಇವರು ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ತಮ್ಮ ತಮ್ಮಲ್ಲೇ ಕ್ಲೈಮ್ ಮಾಡಿಕೊಳ್ತಾ ಇದ್ದಾರೆ. ಹೀಗಾಗಿ ಕೆಲವೊಂದು ಪ್ರಶ್ನೆಗಳನ್ನ ಕೇಳಲೇಬೇಕಾಗಿದೆ. ಅಯೋಧ್ಯೆಯಲ್ಲಿ ನಿರ್ಮಾಣವಾಗ್ತಿರೋದು ಯಾವ ಮಂದಿರ? ಅದು ರಾಮ ಮಂದಿರವೋ, RSS ಮಂದಿರವೋ, ಅಥವಾ BJP ಮಂದಿರವೋ, ಅಥವಾ ಹಿಂದೂಗಳ ಮಂದಿರವೋ, ಇಲ್ಲ ಒಂದು ಪಂಥದ ಮಂದಿರವೋ? ಸದ್ಯ ದೇಶದಲ್ಲಿ ನಡೀತಾ ಇರೋ ರಾಮ ಮಂದಿರ ರಾಜಕಾರಣವನ್ನ ಗಮನಿಸಿದರೆ ಈ ಪ್ರಶ್ನೆ ಈ ಹೊತ್ತಲ್ಲಿ ಅನಿವಾರ್ಯ ಪ್ರಶ್ನೆವಾಗಿ ನಮ್ಮ ಮುಂದಿದೆ. ಅಲ್ಲದೆ ಅಯೋಧ್ಯೆಯ ರಾಮ ಮಂದಿರ ಯಾವ ರಾಮನಿಗೆ ಸೇರಿದ್ದು ಎಂಬ ಪ್ರಶ್ನೆಯನ್ನ ನಾವು ಕೇಳಬೇಕಾಗಿದೆ. ಅದು ಮರ್ಯಾದಾ ಪುರುಷೋತ್ತಮನೆಂದು ಕೋಟಿ ಕೋಟಿ ಜನರ ನಂಬಿಕೆಯಾಗಿರೋ ರಾಮನದ್ದು, ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಆದರ್ಶ ಆಗಿದ್ದ ರಾಮನದ್ದು, ಅಥವಾ ರಾಜಕೀಯ ಲಾಭ ಪಡೆಯಲು, ದ್ವೇಷ ಹಚ್ಚಲು ಸಂಘ ಪರಿವಾರ ಮತ್ತು BJP ಬಳಸಿಕೊಂಡ ರಾಮನ ಮಂದಿರವು? ಈ ಸತ್ಯ ಕೂಡ ಗೊತ್ತಾಗಬೇಕಾಗಿದೆ. ಸಂಘ ಪರಿವಾರ ಮತ್ತು BJP ಅಯೋಧ್ಯೆಯ ರಾಮ ಮಂದಿರವನ್ನ ಸಮಸ್ತ ಹಿಂದೂಗಳಿಗೆ ಸೇರಿದ ಮಂದಿರ ಅಂತ ಹೇಳುತ್ತೆ. ಆದ್ರೆ ವಿರೋಧ ಪಕ್ಷದಲ್ಲಿರೋ ಹಿಂದೂಗಳನ್ನೇ ಇವರು ರಾಮ ಮಂದಿರ ವಿಷಯವಾಗಿ ತೆಗಳ್ತಾರೆ. ತನ್ನ ಹೆಸರಲ್ಲೇ ರಾಮನ ಹೆಸರನ್ನ ಇಟ್ಟುಕೊಂಡಿರುವ ಸಿದ್ದರಾಮಯ್ಯವರನ್ನ ಇವರು ರಾಮ ಮಂದಿರ ಹೆಸರಲ್ಲಿ ದಿನನಿತ್ಯ ಗುರಿ ಮಾಡಿ ಮಾತಾಡ್ತಾರೆ. ರಾಮನ ವಿಷಯವಾಗಿ ವಿರೋಧ ಪಕ್ಷದಲ್ಲಿರೋ ಹಿಂದೂಗಳನ್ನೇ ಇವರು ನಿಂದನೆ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ರಾಮ ಮಂದಿರಕ್ಕೆ ಸಂಬಂಧಿಸಿ ದಿನಕ್ಕೊಂದು ವಿವಾದವನ್ನ ಎಳೆದುಕೊಂಡು ಬಂದು ಇಲ್ಲಿ ಪ್ರಪೋಗಾಂಡಗಳನ್ನ ಸೃಷ್ಟಿಸಲಾಗ್ತಾ ಇದೆ. ಆಡಳಿತ ಪಕ್ಷವನ್ನ ರಾಮನ ಅವತಾರದಂತೆ ತೋರಿಸಲಾಗ್ತಾ ಇದೆ. ವಿರೋಧ ಪಕ್ಷಗಳನ್ನ ರಾವಣನ ರೀತಿ ಬಿಂಬಿಸಲಾಗ್ತಾ ಇದೆ. ಅಂತಿಮವಾಗಿ 2024ರ ಲೋಕಸಭಾ ಚುನಾವಣೆಯಲ್ಲಿ BJP ಯನ್ನ ಮತ್ತೊಮ್ಮೆ ಅಧಿಕಾರದ ಪೀಠದಲ್ಲಿ ತಂದು ಕೂರಿಸಲು ಅಯೋಧ್ಯೆಯ ರಾಮ ಮಂದಿರವನ್ನೇ ರಥವನ್ನಾಗಿ ಮಾಡಲಾಗಿದೆ. ಯಾವುದೇ ಅನುಮಾನ ಬೇಡ, 2024ರ ಲೋಕಸಭಾ ಚುನಾವಣೆಯಲ್ಲಿ BJP ಯ ಅಜೆಂಡಾ ಏನಂದ್ರೆ ಅದು ಅಯೋಧ್ಯೆಯ ರಾಮ ಮಂದಿರ. ಒಂದು ಚುನಾವಣೆಯ ವಸ್ತುವಾಗಿ ರಾಜಕೀಯಕ್ಕೆ ಬಳಸಲಾಗ್ತಾ ಇರುವ ಒಂದು ಮಂದಿರವನ್ನ ಅದೇಗೆ ಸಮಸ್ತ ಹಿಂದೂಗಳ ಮಂದಿರ ಅಂತ ಪರಿಗಣಿಸಬೇಕೆಂದು ನಮಗೆ ತೋಚ್ತಾ ಇಲ್ಲ. ಹೀಗಾಗಿ ಅಯೋಧ್ಯೆಯ ಮಂದಿರವನ್ನ RSS ಮಂದಿರ ಎಂದು ಒಂದಷ್ಟು ಜನ ಹೇಳ್ತಿರೋದ್ರಲ್ಲಿ ಅತಿಶಯೋಕ್ತಿ ಏನಿಲ್ಲ ಅಂತ ಅನಿಸುತ್ತೆ.
ಆ ಮಂದಿರದಲ್ಲಿ ಮರ್ಯಾದಾ ಪುರುಷೋತ್ತಮ ರಾಮನ ಬದಲಿಗೆ BJP ಯ ದ್ವೇಷದ ರಾಮ ಇರ್ತಾನೆ ಅಂತ ಕೆಲವರು ಹೇಳ್ತಿರೋದಲ್ಲಿ ತಪ್ಪೇನಿಲ್ಲ ಅಂತ ಅನಿಸ್ತಾ ಇದೆ. ಇವರು ಹೇಳಿರುವ ಹಾಗೆ ಅಯೋಧ್ಯೆ ರಾಮ ಮಂದಿರ ಎಲ್ರಿಗೂ ಸೇರಿದ್ದೇ ಆಗಿದ್ದಿದ್ರೆ ಈ BJP ಯವರು ಮತ್ತು ಕೆಲ ಗೋಧಿ ಮೀಡಿಯಾಗಳು ಈ ಥರ ವರ್ತಿಸ್ತಲೇ ಇರಲಿಲ್ಲ. ಇವರು ರಾಮನನ್ನ ರಾಜಕೀಯಕ್ಕೆ ಎಳೆದು ತರ್ತಾ ಇರಲಿಲ್ಲ. ಇವರಲ್ಲಿರುವುದು ಭಕ್ತಿ ಅಲ್ಲ, ಇವರಿಗೆ ಬೇಕಾಗಿರೋದು ಬಹುಸಂಖ್ಯಾತರ ಮತಗಳು. ಅದಕ್ಕಾಗಿಯೇ ಲೋಕಸಭಾ ಚುನಾವಣೆಯ ಹೊತ್ತಲ್ಲಿ ಅಯೋಧ್ಯೆ ರಾಮ ಮಂದಿರ ಲೋಕಾರ್ಪಣೆಯಾಗ್ತಾ ಇದೆ. ಆ ಕಾರ್ಯಕ್ರಮವನ್ನ BJP ಪಕ್ಷದ ಕಾರ್ಯಕ್ರಮ ಎಂಬಂತೆ ನಡೆಸಿಕೊಳ್ಳಲಾಗ್ತಾ ಇದೆ. ಮೋದಿಯವರನ್ನ ಮತ್ತೊಂದು ಅವಧಿಗೆ ಪ್ರಧಾನಿ ಮಾಡಲು ರಾಮ ಮಂದಿರವನ್ನೇ ವಿಷಯ ಮಾಡಿಕೊಳ್ಳಲಾಗಿದೆ. ಧರ್ಮವನ್ನ ರಾಜಕೀಯಕ್ಕೆ ತಂದು ದ್ವೇಷದ ರಾಜಕಾರಣ ಮೇಲುಗೈ ಸಾಧಿಸುವಂತೆ ನೋಡಿಕೊಳ್ಳಲಾಗಿದೆ. ಈ ಸಮಯದಲ್ಲಿ ಕಳೆದ 10 ವರ್ಷಗಳಲ್ಲಿ ಆಡಳಿತ ಮಾಡಿದವರ ರಿಪೋರ್ಟ್ ಕಾರ್ಡ್ ಸರಯೂ ನದಿಯಲ್ಲಿ ಕೊಚ್ಚಿ ಹೋಗಿದೆ. ಇವರ 10 ವರ್ಷಗಳ ಸಾಧನೆ ಏನು ಅನ್ನೋದು ಆ ರಾಮನಿಗೂ ಗೊತ್ತಿಲ್ಲ. ರಾಮನ ಮುಂದೆ ಹೊಟ್ಟೆಪಾಡಿನ ವಿಷಯ ತೆಗೆದುಕೊಂಡವರು ರಾಮನ ವಿರೋಧಿಗಳಂತೆ ಎನಿಸ್ಕೊಳ್ತಾ ಇದ್ದಾರೆ. ರಾಮನ ಬದಲಿಗೆ ಅಭಿವೃದ್ಧಿಗಳ ಬಗ್ಗೆ ಪ್ರಶ್ನೆ ಮಾಡಿದವರು ಧರ್ಮ ವಿರೋಧಿಗಳು, ದೇಶ ವಿರೋಧಿಗಳು ಎನಿಸ್ಕೊಳ್ತಾ ಇದ್ದಾರೆ. ಅಲ್ಲಿಗೆ ಗಾಂಧೀಜಿಯವರ ರಾಮ ಮರೆಯಾಗಿ ಮೋದಿಯವರ ರಾಮ ಮುನ್ನೆಲೆಗೆ ಬಂದಿದೆ. ಇದು ಗಾಂಧಿಯ ಭಾರತ ಮೋದಿಯ ಭಾರತವಾಗಿ ಬದಲಾಗಿರುವುದರ ಪ್ರತೀಕ ಅಂತ ಹೇಳ್ಬೋದು. ಇದು ಹೊತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.